ಆದರೆ ಆ ಪ್ರಶ್ನೆಗಳಿಗೆ ಸರಿಯಾದಂತಹ ಉತ್ತರವನ್ನು ಸರಿಯಾದ ವ್ಯಕ್ತಿಗಳಿಂದ ನಾವು ಪಡ್ಕೊಳ್ಳಬೇಕೇ ಹೊರತು ಒಂದು ಪ್ರಶ್ನೆ ಮನಸ್ಸಿನಲ್ಲಿ ಬಂದ ತಕ್ಷಣ ನೋಡಿ ಇದ್ರ ಬಗ್ಗೆ ಪ್ರಶ್ನೆ ಬಂದಿದೆ ಹಾಗಾಗಿ ಇದು ಸರಿ ಇಲ್ಲ, ಪ್ರಶ್ನೆ ಬಂದಿದ್ದ ಮಾತ್ರಕ್ಕೆ ಯಾವುದೂ ಸರಿ ಇಲ್ಲ ಅಂತ ಆಗುವುದಿಲ್ಲ. ಪ್ರಶ್ನೆ ಬಂದಿದೆ, ಅದಕ್ಕೆ ಉತ್ತರವನ್ನು ನಾವು ಪಡ್ಕೊಳ್ಳಬೇಕು. ಹಾಗಾಗಿ ಈ ಒಂದು ವಿಷಯವನ್ನು, ಇಂತಹ ಒಂದು ವಿಷಯವನ್ನೇ ಶಂಕರಾಚಾರ್ಯರು ನಮಗೆ ಉಪದೇಶ ಮಾಡಿದ್ದಾರೆ. ಹಾಗಾಗಿಯೇ ಎಲ್ಲರನ್ನೂ ಸಹ ಐಕಮತ್ಯದಿಂದ ಒಗ್ಗೂಡಿಸಿದಂಥವರು ಜಗದ್ಗುರು ಶ್ರೀ ಶಂಕರ ಭಗವತ್ಪಾದಾಚಾರ್ಯರು. ಹಾಗಾಗಿ ನಮ್ಮ ಒಂದು ಸನಾತನ ಧರ್ಮದಲ್ಲಿ ಮತ್ತು ಬರೀ ಸನಾತನ ಧರ್ಮದಲ್ಲಿ ಮಾತ್ರ ಅಲ್ಲ, ಇಡೀ ವಿಶ್ವದಲ್ಲೇ ಶಂಕರ ಭಗವತ್ಪಾದಾಚಾರ್ಯರಿಗೆ ಇರತಕ್ಕಂತಹ ಒಂದು ಹೆಸರು, ಅವರಿಗಿರ್ತಕ್ಕಂತಹ ಒಂದು ಕೀರ್ತಿ ಬೇರೆ ಯಾರಿಗೂ ಸಹ ಇಲ್ಲ. ಬೇರೆ ವ್ಯಕ್ತಿಗಳು ಒಂದಿಷ್ಟು ಕೆಲಸಗಳನ್ನು ಮಾಡಿದ್ದಾರೆ, ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ, ಜನರಿಗೆ ಒಳ್ಳೆ ಮಾರ್ಗಗಳನ್ನು ತೋರಿಸಿದವರು ಅನೇಕ ಜನ ಇದ್ದಾರೆ. ಆದರೆ ಶಂಕರಾಚಾರ್ಯರಿಗೆ ಎಂತಹ ಒಂದು ಕೀರ್ತಿ ಇದೆಯೋ ಅದು ಬೇರೆ ಯಾರಿಗೂ ಸಹ ಇಲ್ಲ. ಶಂಕರರ ಒಂದು ಕೀರ್ತಿ ಅಂತಂದರೆ ಅದು ಅವರದೇ ಅಷ್ಟೇ, ಅಲ್ಲಿ ಇನ್ನೊಂದು ಉಪಮಾನವೇ ಇಲ್ಲ. ಆ ರೀತಿಯಾದಂತಹ ಒಂದು ವ್ಯಕ್ತಿತ್ವ ಜಗದ್ಗುರು ಶ್ರೀ ಶಂಕರ ಭಗವತ್ಪಾದಾಚಾರ್ಯರದು. ಹಾಗಾಗಿ ಅವರನ್ನು ನಾವು ಜಗದ್ಗುರುಗಳು ಎಂಬುದಾಗಿ ಹೇಳ್ತೀವಿ. ಅವರ ಒಂದು ಜಯಂತಿಯನ್ನು ವಿಶೇಷವಾಗಿ ಪ್ರತಿ ವರ್ಷ ಆಚರಣೆ ಮಾಡ್ತೀವಿ. ಆ ಜಯಂತಿಯ ಸಂದರ್ಭದಲ್ಲಿ ಅವರು ಯಾವ ಒಂದು ಮಾರ್ಗವನ್ನು ನಮಗೆ ಉಪದೇಶ ಮಾಡಿದ್ದಾರೋ ಆ ಉಪದೇಶಗಳನ್ನು ನಾವು ಮನಸ್ಸಿನಲ್ಲಿ ಅನುಸಂಧಾನ ಮಾಡಿಕೊಡ್ತೀವಿ. ಇದನ್ನೆಲ್ಲ ಮಾಡುವುದು ಅವರು ತೋರಿಸಿದಂತಹ ಮಾರ್ಗದಲ್ಲಿ ನಾವು ಮುಂದೆ ಹೋಗಿ ಕೃತಾರ್ಥರಾಗುವುದಕ್ಕೋಸ್ಕರ. ಹಾಗಾಗಿ ಶಂಕರಾಚಾರ್ಯರ ಆ ಒಂದು ಮಾರ್ಗ, ಅವರು ಯಾವ ಒಂದು ಮಾರ್ಗವನ್ನು ತೋರಿಸಿದ್ದಾರೋ ಅದರ ಅವಶ್ಯಕತೆ, ಆ ಮಾರ್ಗ ಇಲ್ಲಿ ಶಂಕರರು ಮಾಡಿದಂತಹ ಉಪದೇಶಗಳು ಯಾವುದೋ ಒಂದು ಸಮುದಾಯಕ್ಕೋ, ಒಂದು ಊರಿಗೋ, ಒಂದು ರಾಜ್ಯಕ್ಕೋ, ಒಂದು ದೇಶಕ್ಕೋ, ಒಂದು ಕಾಲಕ್ಕೋ ಸೀಮಿತವಾದಂತಹ ಉಪದೇಶಗಳಲ್ಲ. ಎಲ್ಲ ಸಮುದಾಯಗಳಿಗೂ ಎಲ್ಲರಿಗೂ ಯಾವಾಗಲೂ ಬೇಕಾಗಿರತಕ್ಕಂತಹ ಉಪದೇಶಗಳನ್ನೇ ಶಂಕರ ಭಗವತ್ಪಾದಾಚಾರ್ಯರು ಮಾಡಿದ್ದಾರೆ. ಹಾಗಾಗಿ ಅವರನ್ನು ನಾವು ಜಗದ್ಗುರುಗಳು ಎಂಬುದಾಗಿ ಹೇಳ್ತೀವಿ. ಹಾಗಾಗಿ ಅವರು ತೋರಿಸಿರತಕ್ಕಂತಹ ಆ ಮಾರ್ಗವನ್ನು ಪ್ರತಿಯೊಬ್ಬರೂ ಸಹ ಅನುಸರಣೆ ಮಾಡಬೇಕು. ಮತ್ತು ನಮ್ಮ ಒಂದು ಧರ್ಮದ ವಿಷಯದಲ್ಲಿ ಏನೇ ಸಂದೇಹಗಳು ಬಂದರೂ ಅದನ್ನು ನಾವು ಹಿರಿಯರಿಂದ ತಿಳ್ಕೊಳ್ಳಬೇಕು. ನಮ್ಮ ಧರ್ಮವು ಅದನ್ನೇ ಶಂಕರ ಭಗವತ್ಪಾದಾಚಾರ್ಯರೇ ಹೇಳಿದ್ದಾರೆ, ಪ್ರತಿಯೊಬ್ಬ ಮನುಷ್ಯನಿಗೂ ಪ್ರಪಂಚದಲ್ಲಿ ಪ್ರತಿಯೊಬ್ಬ ಮನುಷ್ಯನನ್ನು ನಾವು ಗೌರವಿಸಬೇಕು, ಯಾರನ್ನೂ ಸಹ ತುಚ್ಛವಾದ ದೃಷ್ಟಿಯಲ್ಲಿ ನೋಡಬಾರದು, ಎಲ್ಲರನ್ನೂ ಸಹ ನಾವು ಗೌರವಿಸಬೇಕು ಅನ್ನುವಂತಹ ವಿಷಯವನ್ನು ನಮ್ಮ ಧರ್ಮವು ಹೇಳ್ತಾ ಇದೆ. ಮತ್ತು ಶಂಕರಾಚಾರ್ಯರು ಅದನ್ನು ಉಪದೇಶ ಮಾಡಿದ್ದಾರೆ. ಅವರೊಂದು ಕಡೆ ಏನು ಹೇಳಿದ್ದಾರೆ? ತ್ವಯಿಮಯಿ ಚಾನ್ಯತ್ರೈಕೋ ವಿಷ್ಣು ವ್ಯರ್ಥಂ ಕುಪ್ಯಸಿ ಮಯ್ಯ ಸಹಿಷ್ಣು ಅಂತ ಹೇಳ್ತಾರೆ. ಇದರ ಅರ್ಥ ಏನು? ಯಾವ ಒಂದು ಚೈತನ್ಯವು ನನ್ನ ಒಳಗೆ ಇದೆಯೋ ಅದೇ ಚೈತನ್ಯವು ನಿನ್ನ ಒಳಗೂ ಇದೆ. ಆದ್ದರಿಂದ ನಾನು ನಿನ್ನನ್ನು ತುಚ್ಛವಾಗಿ ನೋಡುವುದು ಅಥವಾ ನೀನು ನನ್ನನ್ನು ತುಚ್ಛವಾಗಿ ನೋಡುವುದು, ಇದನ್ನು ಮಾಡುವುದು ಸರಿಯಲ್ಲ. ನಾವು ಪರಸ್ಪರವಾಗಿ ಒಬ್ಬರು ಇನ್ನೊಬ್ಬರಿಗೆ ಗೌರವವನ್ನು ಕೊಟ್ಟುಕೊಂಡು ನಮ್ಮ ನಮ್ಮ ಕರ್ತವ್ಯಗಳನ್ನು ನಾವು ಚೆನ್ನಾಗಿ ಮಾಡಿದರೆ ಎಲ್ಲ ರೀತಿಯಲ್ಲೂ ಸಹ ಒಳ್ಳೆಯದಾಗುತ್ತೆ. ಸಮಾಜವು, ಪ್ರಪಂಚವು ತುಂಬ ಸುಖ ಶಾಂತಿಗಳಿಂದ ಇರುತ್ತೆ. ಇಲ್ಲಿ ಪ್ರತಿಯೊಬ್ಬರೂ ಇನ್ನೊಬ್ಬರಿಗೆ ಗೌರವವನ್ನು ಕೊಡಲೇಬೇಕು ಮತ್ತು ಅವರವರ ಕರ್ತವ್ಯಗಳು, ಈ ಪ್ರತಿಯೊಬ್ಬರಿಗೂ ಒಂದೊಂದು ಕರ್ತವ್ಯ ಅಂತ ಇರುತ್ತೆ ಪ್ರಪಂಚದಲ್ಲಿ. ಈಗ ಒಂದು ಸಂಸ್ಥೆ ಇದೆ, ಆ ಸಂಸ್ಥೆಯಲ್ಲಿ ಅನೇಕ ವಿಭಾಗಗಳು ಇವೆ. ಆ ಪ್ರತಿಯೊಂದು ವಿಭಾಗವೂ ಅವರವರ ಕೆಲಸವನ್ನು ಅವರು ಮಾಡಬೇಕು. ಮತ್ತು ಒಂದು ವಿಭಾಗ ಇನ್ನೊಂದು ವಿಭಾಗದವರನ್ನು ತುಚ್ಛವಾಗಿ ನೋಡುವುದು ಅಂತ ಹೀಗೆಲ್ಲ ಮಾಡುವ ಹಾಗಿಲ್ಲ. ಅಥವಾ ಒಬ್ಬ ದೊಡ್ಡ ಅಧಿಕಾರ ಸ್ಥಾನದಲ್ಲಿದ್ದವನು ತನ್ನ ಕೆಳಗಿರುವವರನ್ನು ತುಚ್ಛವಾಗಿ ನೋಡುವುದು. ಒಬ್ಬ ದೊಡ್ಡ ಸ್ಥಾನದಲ್ಲಿದ್ದಾನೆ, ಒಬ್ಬ ಅಧಿಕಾರಿ ಇದ್ದಾನೆ, ಅವನ ಕೆಳಗೆ ತುಂಬ ಜನ ಇದ್ದಾರೆ, ಅವರೆಲ್ಲರೂ ಇವನಿಗೆ ಗೌರವ ಕೊಡಬೇಕು. ಇವನ ಅಧಿಕಾರಿಯಾಗಿರೋದ್ರಿಂದ ಕೆಳಗಿರುವವರೆಲ್ಲ ಅವನಿಗೆ ಗೌರವ ಕೊಡಬೇಕು. ಮತ್ತು ಇವನು ಸಹ ಬೇಕಾದಂತಹ ಕೆಲಸಗಳನ್ನು ಅವರ ಕೈಯಲ್ಲಿ ಮಾಡಿಸಬೇಕು. ಸಂಸ್ಥೆಯ ಅಭಿವೃದ್ಧಿಗೆ ಬೇಕಾದಂತಹ ಕೆಲಸಗಳನ್ನು ಇವನು ಅವರ ಕೈಯಲ್ಲಿ ಮಾಡಿಸಬೇಕು. ಇದೆಲ್ಲವೂ ಸಂಸ್ಥೆಯ ಒಂದು ವ್ಯವಸ್ಥೆ. ಈ ರೀತಿಯಂತಹ ವ್ಯವಸ್ಥೆಯನ್ನು ಯಾಕೆ ಮಾಡಿದ್ದಾರೆ ಅಂತ ಕೇಳಿದರೆ, ಸಂಸ್ಥೆಯು ಚೆನ್ನಾಗಿ ಅಭಿವೃದ್ಧಿಯನ್ನು ಪಡೆಯುವುದಕ್ಕೋಸ್ಕರ. ಇಲ್ಲಿ ಎಲ್ಲರೂ ಅಧಿಕಾರಿಗಳೇ ಆಗಿಬಿಟ್ಟಿದ್ದಾರೆ ಅಥವಾ ಅಧಿಕಾರಿ ಅನ್ನೋನೇ ಯಾರೂ ಇಲ್ಲ, ಎಲ್ಲರೂ ಕೆಲಸ ಮಾಡುವವರೇ ಆಗಿದ್ದಾರೆ ಅಂತಾದರೂ ಎರಡೂ ಸರಿಯಲ್ಲ. ಒಬ್ಬ ಅಧಿಕಾರಿ ಅನ್ನೋನು ಆ ಸ್ಥಾನದಲ್ಲೊಬ್ಬ ಇರಬೇಕು, ಅವನು ಬೇರೆಯವರ ಕೈಯಲ್ಲಿ ಯೋಗ್ಯವಾದ ರೀತಿಯಲ್ಲಿ ಕೆಲಸಗಳನ್ನು ಮಾಡಿಸಬೇಕು. ಅಲ್ಲ, ಈ ವಿಭಾಗವನ್ನೇ ಮಾಡುವುದಿಲ್ಲ ಅಂತಲೂ ಹಾಗೂ ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ಸಂಸ್ಥೆ ವ್ಯವಸ್ಥಿತವಾಗಿ ನಡಿಬೇಕು ಅಂತಂದರೆ ಇಂತಹ ಒಂದು ವಿಭಾಗ ಬೇಕು. ಈ ವಿಭಾಗವು ಹಾಗಿರಬೇಕು ಮತ್ತು ಎಲ್ಲರೂ ತಮ್ಮ ತಮ್ಮ ಕೆಲಸಗಳನ್ನು ತಾವು ಮಾಡ್ತಾ ಇರಬೇಕು. ಮತ್ತು ಯಾರನ್ನು ಸಹ ನಾವು ಅದರೊಳಗೆ ತುಚ್ಛವಾಗಿ ನೋಡುವುದು, ನಿಂದನೆ ಮಾಡುವುದು. ಒಬ್ಬ ಅಧಿಕಾರಿ ಇದ್ದಾನೆ, ಅವನ ಕೆಳಗೆ ಬೇರೆಯವರೆಲ್ಲ ಕೆಲಸ ಮಾಡ್ತಿದ್ದಾರೆ, ಹಾಗಂಥೇಳಿ ಇವರೆಲ್ಲ ನನ್ನ ಕೆಳಗೆ ಕೆಲಸ ಮಾಡ್ತಾರೆ, ಆದ್ದರಿಂದ ನಾನು ಇವರನ್ನು ಏನು ಬೇಕಾದರೂ ಮಾಡ್ಬೋದು, ಏನು ಬೇಕಾದರೂ ಬೈಬೋದು, ಅವಾಚ್ಯವಾಗಿ ಬೇಕಾದರೂ ಬೈಬೋದು, ತುಚ್ಛವಾಗಿ ನೋಡ್ಬೋದು, ಹೊಡಿಬೋದು, ಬಡಿಬೋದು, ಏನು ಬೇಕಾದರೂ ಮಾಡ್ಬೋದು ಅಂತ ಹಾಗೆ ಅರ್ಥ ಅಲ್ಲ. ಅಥವಾ ಇವನು ನಮ್ಮ ಅಧಿಕಾರಿ ಆಗಿದ್ದಾನಾದ್ದರಿಂದ ನಾವು ಅವನ ತಲೆ, ಅವನ ಕಾಲಿನ ಕೆಳಗೆ ನಾವಿರಬೇಕು ಅಂತ ಹಾಗೂ ಅರ್ಥ ಅಲ್ಲ. ಅವನು ಹೇಳಿದ ಕೆಲಸವನ್ನು ನಾವು ಮಾಡಬೇಕು, ಅದು ಹೌದು. ಸಂಸ್ಥೆಯ ಅಭಿವೃದ್ಧಿಗೋಸ್ಕರ ಅವನೇನು ಹೇಳ್ತಾನೋ ಅದನ್ನು ನಾವು ಮಾಡಬೇಕು. ಇವನು ಸಹ ಸಂಸ್ಥೆಯ ಒಂದು ಅಭಿವೃದ್ಧಿಗೋಸ್ಕರ ಅವರ ಕೈಯಲ್ಲಿ ಏನು ಕೆಲಸ ಮಾಡಿಸ್ಬೇಕೋ ಅದನ್ನು ಇವನು ಮಾಡಿಸ್ಬೇಕು ಅಷ್ಟೇ ಹೊರತು ಅವರ ಬಾಯಿ ನನ್ನ ಕೆಳಗಿದ್ದಾರೆ ಅದನ್ನು ನಾನು ಏನು ಬೇಕಾದರೂ ಇವನು ಮಾಡ್ಬೋದು ಅಂತ ತಿಳ್ಕೊಂಡ್ರೆ ಒಂದು ವೇಳೆ ಈ ಅಧಿಕಾರ ಸ್ಥಾನದಲ್ಲಿ ಕೂತವನು, ಅದು ಆ ವ್ಯಕ್ತಿಯ ತಪ್ಪಾಗುತ್ತೆ ಹೊರತು ಆ ವ್ಯವಸ್ಥೆಯ ತಪ್ಪು ಅಂತ ಆಗೋದಿಲ್ಲ. ಯಾವನಾದರೂ ಒಬ್ಬ ಆ ರೀತಿಯಾಗಿ ಭಾವಿಸಿದರೆ ಒಬ್ಬ ಅಧಿಕಾರಿ, ಅದು ವ್ಯಕ್ತಿಯ ದೋಷ ಆಗುತ್ತೆ ಹೊರತು ವ್ಯವಸ್ಥೆಯ ದೋಷವಾಗುವುದಿಲ್ಲ. ಇದನ್ನು ನಾವು ಸರಿಯಾಗಿ ತಿಳ್ಕೊಳ್ಳಬೇಕು. ಅವನಿಗೆ ಇವನು ದೊಡ್ಡವನು ಅಂತ ಯಾಕೆ ಹೇಳ್ತಿರೋದು? ಅವನ ಜವಾಬ್ದಾರಿಯನ್ನು ಅವನು ಚೆನ್ನಾಗಿ ಮಾಡಲಿಕ್ಕೋಸ್ಕರ ಅವನಿಗೆ ಉಳಿದವರು ಗೌರವವನ್ನು ಕೊಡೋದು. ಹಾಗಾಗಿ ಅವನು ಆ ಸ್ಥಾನದಲ್ಲಿದ್ದಾವಾಗ ಒಳ್ಳೆಯ ಕೆಲಸಗಳನ್ನು ಮಾಡಬೇಕು. ಸಂಸ್ಥೆಯ ಅಭಿವೃದ್ಧಿಗೆ ಏನೇನು ಮಾಡಬೇಕಾಗಿದೆಯೋ ಅದೆಲ್ಲವುದನ್ನು ಅವನು ಚೆನ್ನಾಗಿ ಮಾಡಬೇಕು. ಆದ್ದರಿಂದ ಇಲ್ಲಿ ಒಬ್ಬೊಬ್ಬರು ಇನ್ನೊಬ್ಬರಿಗೆ ವಿಶೇಷವಾಗಿ ಗೌರವವನ್ನು ಕೊಟ್ಟು ಯಾರನ್ನೂ ಸಹ ತುಚ್ಛವಾದ ದೃಷ್ಟಿಯಿಂದ ನೋಡುವುದು ಇದನ್ನೆಲ್ಲ ಮಾಡದೆ ಅವರವರ ಕರ್ತವ್ಯಗಳನ್ನು, ಪ್ರತಿಯೊಬ್ಬರಿಗೂ ಒಂದೊಂದು ಕರ್ತವ್ಯ ಅಂತಿದೆ. ಹೇಗೆ ಒಂದು ಸಂಸ್ಥೆಯಲ್ಲಿ ಎಲ್ಲರಿಗೂ ಒಂದೊಂದು ಕರ್ತವ್ಯ ಅಂತಿದೆಯೋ ಇದೇ ರೀತಿಯಾಗಿ ಪ್ರತಿಯೊಬ್ಬರಿಗೂ ಒಂದೊಂದು ಕರ್ತವ್ಯ ಅಂತಿದೆ. ಅವರವರ ಕರ್ತವ್ಯಗಳನ್ನು ಅವರವರು ಅತ್ಯಂತ ಶ್ರದ್ಧೆಯಿಂದ ಆಚರಣೆ ಮಾಡಿದಾಗ ಎಲ್ಲವೂ ಸಹ ಚೆನ್ನಾಗಿರುತ್ತೆ, ಸುಖಮಯವಾಗಿರುತ್ತೆ. ಆದ್ದರಿಂದ ಯಾರ್ಯಾರು ಸುಮ್ಮನೆ ಇದರ ಮೇಲೆ ಏನೇನೋ ಆಕ್ಷೇಪಗಳು ಮಾಡ್ತಾ ಇರ್ತಾರೆ, ಅದು ಯಾವುದನ್ನು ಸಹ ತಿಳ್ಕೊಂಡು ನಾವು ಭ್ರಮೆಗೆ ಒಳಗಾಗಬಾರದು. ಇದನ್ನು ನಾವು ತಿಳ್ಕೊಳ್ಳಬೇಕು ಮತ್ತು ನಮ್ಮ ಮಕ್ಕಳಿಗೂ ಸಹ ಈ ಒಂದು ವಿಷಯವನ್ನು ಹೇಳಿಕೊಡಬೇಕು ಅನ್ನುವಂತಹ ವಿಷಯವನ್ನು ಈ ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಸಹ ಹೇಳಬಯಸ್ತಾ ಇದ್ದೇವೆ. ವಿಶೇಷವಾಗಿ ಈ ಮಂಗಳೂರಿನ ಒಂದು ಜನತೆಗೂ ಶಿಷ್ಯ ಜನರಿಗೂ ಈ ದಕ್ಷಿಣಾಮ್ನಾಯ ಶೃಂಗೇರಿ ಶಾರದಾ ಪೀಠಕ್ಕೂ ಒಂದು ಅತ್ಯಂತ ಪಾರಂಪರಿಕವಾದಂತಹ ಗುರು ಶಿಷ್ಯ ಸಂಬಂಧವಿದೆ. ನಮ್ಮ ಗುರುಗಳು, ಪರಮಗುರುಗಳು ಅವರೆಲ್ಲರೂ ಸಹ ಅನೇಕ ಬಾರಿ ಇಲ್ಲಿಗೆ ಆಗಮಿಸಿ ವಿಶೇಷವಾಗಿ ನಿಮಗೆಲ್ಲರಿಗೂ ಸಹ ಆಶೀರ್ವಾದಗಳನ್ನು ಮಾಡಿದ್ದಾರೆ. ಮತ್ತು ಪ್ರತಿ ವರ್ಷ ಇಲ್ಲಿಯ ಎಲ್ಲ ಜನರೂ ಸಹ ಶೃಂಗೇರಿಗೆ ಮತ್ತೆ ಮತ್ತೆ ಅನೇಕ ಬಾರಿ ಆಗಮಿಸಿ ಅಲ್ಲಿಗೆ ಆಗಮಿಸಿ ಗುರುಗಳ ಆಶೀರ್ವಾದಗಳನ್ನು ಪಡ್ಕೊಳ್ಳುವುದು ಅನ್ನುವಂತಹ ಒಂದು ಕ್ರಮವೂ ಸಹ ಅನೇಕ ವರ್ಷಗಳಿಂದ ನಡೀತಾ ಇದೆ, ಪರಂಪರೆಯಾಗಿ ನಡೀತಾ ಇದೆ. ಇದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯವಾಗಿದೆ. ಇಲ್ಲಿ ಈ ಒಂದು ಕೋಟೆಕಾರಿನ ಈ ಶಂಕರ ಮಠದಲ್ಲಿ ಅನೇಕ ವರ್ಷಗಳಿಂದ ವಿಶೇಷವಾಗಿ ಅನೇಕ ಧಾರ್ಮಿಕ ಆಚರಣೆಗಳು ಸಹ ನಿರಂತರವಾಗಿ ನಡೀತಾ ಇವೆ. ಶಾರದಾಮ್ಮನವರ ಒಂದು ಕಾಲದಲ್ಲಿ ಒಂದು ಸಾನ್ನಿಧ್ಯ ಇತ್ತು. ಈಗ ಪುನಃ ಮುಂದೆ ಅದನ್ನು ಸರಿ ಮಾಡಿ ಇದೇ ಒಂದು ಪ್ರದೇಶದಲ್ಲಿ ಎಲ್ಲರ ಇಲ್ಲಿ ಈ ಪ್ರಾಂತದ ಅನೇಕ ಜನರ ಅತ್ಯಂತ ಶ್ರದ್ಧಾ ಕೇಂದ್ರವಾಗಿರ್ತಕ್ಕಂತಹ ಈ ಒಂದು ಕೋಟೆಕಾರಿನಲ್ಲಿ ಶಂಕರ ಮಠದಲ್ಲಿ ಈಗ ಪುನಃ ಮಠದ ಒಂದು ಜೀರ್ಣೋದ್ಧಾರವನ್ನು ಮಾಡಿ ಇಲ್ಲಿ ವಿಶೇಷವಾಗಿ ಮುಂದಿನ ದಿನಗಳಲ್ಲಿ ಅಮ್ಮನವರ ಒಂದು ಭವ್ಯವಾದಂತಹ ದೇವಸ್ಥಾನ ಮತ್ತು ಇಲ್ಲಿ ಎಲ್ಲ ಬೇರೆ ಬೇರೆ ರೀತಿಯಾದ ಧಾರ್ಮಿಕ ಆಚರಣೆಗಳಿಗೆ ಬೇಕಾಗಿರ್ತಕ್ಕಂತಹ ಸಭಾಭವನ ಇತ್ಯಾದಿಗಳ ನಿರ್ಮಾಣವೆಲ್ಲವೂ ಸಹ ಆಗಬೇಕಾಗಿದೆ. ಅದಕ್ಕೆ ಒಂದು ಇಷ್ಟು ಕಾಲದಲ್ಲಿ ಏನೋ ಒಂದು ವಿಘ್ನ ಹಾಗೆ ಬಂದಿದೆ. ಆದರೆ ಇದು ಈ ವಿಘ್ನ ಅನ್ನುವುದು ನಮ್ಮ ಎಲ್ಲ ಶಿಷ್ಯಜನರ ಒಂದು ಪ್ರಯತ್ನಕ್ಕಿಂತಲೂ ಪ್ರಬಲವಾದದ್ದೇನಲ್ಲ. ಇದನ್ನು ನಾವು ತಿಳ್ಕೊಂಡ್ರೆ ಆಗ ಈ ವಿಘ್ನವನ್ನು ಸಹ ನಾವು ಹೋಗಲಾಡಿಸಿ ನಮ್ಮ ಪ್ರಯತ್ನದಿಂದ, ಈಗ ನಮ್ಮ ಪ್ರಯತ್ನಕ್ಕಿಂತಲೂ ಪ್ರಬಲವಾದ ವಿಘ್ನ ಉಂಟು ಅಂತಂದರೆ ಆಗ ನಾವೇನು ಮಾಡಲಿಕ್ಕೆ ಸಾಧ್ಯವಾಗುವುದಿಲ್ಲ. ಆದರೆ ಇದನ್ನು ನೋಡಿದಾಗ ನಮಗನಿಸುವುದು ಇದು ನಮ್ಮೆಲ್ಲರ ಒಂದು ಪ್ರಯತ್ನಕ್ಕಿಂತಲೂ ಬಲೀಯವಾದಂತಹ ಪ್ರಬಲವಾದಂತಹ ವಿಘ್ನ ಏನೂ ಅಲ್ಲ.
ಆದ್ದರಿಂದ ಈ ಒಂದು ಪ್ರಯತ್ನ ಅನ್ನೋದು ವಿಶೇಷವಾಗಿ ನಡೆದರೆ ಇಲ್ಲಿ ಮುಂದಿನ ಕಾಲದಲ್ಲಿ ಅತ್ಯಂತ ಶೀಘ್ರವಾಗಿಯೇ ಒಂದು ಭವ್ಯವಾದಂತಹ ದೇವಸ್ಥಾನ, ಒಂದು ಮಠದ ಒಂದು ನಿರ್ಮಾಣವೂ ಸಹ ಚೆನ್ನಾಗಾಗುತ್ತೆ ಅನ್ನುವಂತಹ ವಿಷಯದಲ್ಲಿ ಯಾವ ಸಂಶಯಕ್ಕೂ ಅವಕಾಶ ಇಲ್ಲ. ಹಾಗಾಗಿ ಶೀಘ್ರವಾಗಿಯೇ ಇಲ್ಲಿ ಒಂದು ಶಂಕರ ಮಠದ ಪುನಃ ಅಂದರೆ ದೇವಸ್ಥಾನದ ಒಂದು ಭವ್ಯವಾದ ದೇವಸ್ಥಾನ ಇತ್ಯಾದಿಗಳ ನಿರ್ಮಾಣವು ಶೀಘ್ರವಾಗಿ ಆಗಲಿ. ಅದಕ್ಕೆ ನಾವು ವಿಶೇಷವಾಗಿ ನಮ್ಮ ಆಶೀರ್ವಾದವು ಮತ್ತು ನಮ್ಮ ಸಹಕಾರವೂ ಸಹ ಇದಕ್ಕೆ ವಿಶೇಷವಾಗಿರುತ್ತೆ. ಮತ್ತು ಇವತ್ತು ನೀವೆಲ್ಲರೂ ಸಹ ಇಲ್ಲಿ ನಮ್ಮ ಮುಂದೆ ಹೇಳಿದ್ದೀರಿ, ಇದಕ್ಕೆ ನಮ್ಮೆಲ್ಲರ ಒಂದು ಪರಿಪೂರ್ಣವಾದಂತಹ ಸಹಕಾರವಿರುತ್ತೆ ಎಂಬುದಾಗಿ ನೀವೆಲ್ಲರೂ ಸಹ ಹೇಳಿದ್ದೀರಿ. ಆ ಒಂದು ಮಾತನ್ನು ಕೇಳಿ ನಮಗೆ ಅತ್ಯಂತ ಸಂತೋಷವಾಗಿದೆ. ಹಾಗಾಗಿ ಇವತ್ತು ನಾವು ನಿಮಗೆಲ್ಲರಿಗೂ ಸಹ ಹೇಳಬಯಸ್ತಾ ಇದ್ದೇವೆ, ಅತ್ಯಂತ ಶೀಘ್ರವಾಗಿ ಇಲ್ಲಿ ಮತ್ತೆ ಒಂದು ಭವ್ಯವಾದ ಮಠದ ಒಂದು ನಿರ್ಮಾಣವೂ ಸಹ ಆಗಿ ಅದನ್ನು ನೋಡುವಂತಹ ಒಂದು ಸೌಭಾಗ್ಯವೂ ಸಹ ಎಲ್ಲರಿಗೂ ಅತ್ಯಂತ ಶೀಘ್ರವಾಗಿ ಸಿಗುತ್ತೆ ಅನ್ನುವಂತಹ ವಿಷಯದಲ್ಲಿ ಯಾವ ಸಂಶಯಕ್ಕೂ ಅವಕಾಶ ಇಲ್ಲ. ಮತ್ತು ಅನೇಕ ಸಮಾಜಗಳು ಪರಂಪರೆಯಾಗಿ ಪ್ರಾಚೀನ ಕಾಲದಿಂದಲೂ ಸಹ ಈ ದಕ್ಷಿಣಾಮ್ನಾಯ ಶೃಂಗೇರಿ ಶಾರದಾ ಪೀಠದ ಶಿಷ್ಯ ಸಮಾಜಗಳಾಗಿರ್ತಕ್ಕಂತಹ ಅನೇಕ ಸಮಾಜದವರು ಪ್ರತಿ ವರ್ಷವೂ ಸಹ ಬೇರೆ ಬೇರೆ ಸಂದರ್ಭಗಳಲ್ಲಿ ಇಲ್ಲಿ ಸೇರಿ ಅನೇಕ ಕಾರ್ಯಕ್ರಮಗಳನ್ನು ಮಾಡುವುದು, ಇದೆಲ್ಲವೂ ಸಹ ಅನೇಕ ವರ್ಷಗಳಿಂದ ನಡೀತಾ ಇದೆ. ಇವತ್ತೂ ಸಹ ನಾವು ನೋಡಿದ ಹಾಗೆ ಎಲ್ಲರೂ ಅನೇಕ ಸಮಾಜದವರು, ಶಿಷ್ಯ ಸಮಾಜದವರು, ಪ್ರಮುಖರು, ಸಮಾಜದ ಮುಖಂಡರು ಮತ್ತು ಸಮಾಜದ ಬಾಂಧವರು ಇಲ್ಲಿಗೆ ಆಗಮಿಸಿದ್ದೀರಿ. ನಿಮ್ಮೆಲ್ಲರನ್ನು ನೋಡಿ ನಮಗೆ ಅತ್ಯಂತ ಸಂತೋಷವಾಗ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಸಹ ನಾರಾಯಣ ಸ್ಮರಣಪೂರ್ವಕವಾಗಿ ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ಮತ್ತು ಈ ಎಲ್ಲ ಸಮಾಜಗಳನ್ನು ಸಹ ಒಗ್ಗೂಡಿಸಿ ವಿಶೇಷವಾಗಿ ಶೃಂಗೇರಿಗೆ ಅವರೆಲ್ಲರೂ ಸಹ ಮತ್ತೆ ಮತ್ತೆ ಆ ಒಂದು ಅನುಬಂಧವು ವಿಶೇಷವಾಗಿ ಉಂಟು ಮಾಡುವಂತೆ ಉಂಟಾಗುವಂತೆ ಅನೇಕ ವರ್ಷಗಳಿಂದ ನಮ್ಮ ಪ್ರೀತಿಪಾತ್ರರಾಗಿರ್ತಕ್ಕಂತಹ ಧರ್ಮಾಧಿಕಾರಿಗಳಾದ ಬಳ್ಳಾವ ಸತ್ಯಶಂಕರ್ ಅವರು ತುಂಬ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಅನೇಕ ವರ್ಷಗಳಲ್ಲಿ ಇದಕ್ಕಾಗಿ ಒಂದು ಅವರ ಧರ್ಮಾಧಿಕಾರಿಗಳಾಗಿ ನಮ್ಮ ಗುರುಗಳಿಂದ ನಿಯಮಿತರಾಗಿ ಅನೇಕ ವರ್ಷಗಳಿಂದ ವಿಶೇಷವಾಗಿ ಈ ಒಂದು ಸೇವೆಯನ್ನು ಮಾಡ್ತಾ ಬಂದಿದ್ದಾರೆ. ವಿಶೇಷವಾಗಿ ಎಲ್ಲರೂ ಸಹ ಒಗ್ಗೂಡಿ ಇಲ್ಲಿ ಒಂದು ಐಕಮತ್ಯದಿಂದ ಇರುವ ಹಾಗೆ ಒಂದು ವಿಶೇಷವಾದಂತಹ ಒಂದು ಪರಿಶ್ರಮವನ್ನು ಅವರು ಪಟ್ಟಿದ್ದಾರೆ. ಅವರಿಗೂ ಸಹ ಈ ಸಂದರ್ಭದಲ್ಲಿ ನಾವು ನಮ್ಮ ನಾರಾಯಣ ಸ್ಮರಣಪೂರ್ವಕವಾದ ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ಈ ಒಂದು ಐಕಮತ್ಯ ನಮ್ಮ ಒಂದು ಸನಾತನ ಧರ್ಮ ಅನ್ನೋದೇನಿದೆಯೋ ಇದು ಒಂದು ಹೂವಿನ ಹಾರ ಇದ್ದಂತೆ. ಅನೇಕ ಬೇರೆ ಬೇರೆ ರೀತಿಯಂತಹ ಹೂವುಗಳು, ಬೇರೆ ಬೇರೆ ರೀತಿಯಂತಹ ರೂಪಗಳು, ಸುಗಂಧಗಳಿಂದ ಕೂಡಿರ್ತಕ್ಕಂತಹ ಅನೇಕ ಹೂವುಗಳ ಒಂದು ಹಾರ, ಅದು ನಮ್ಮ ಒಂದು ಸನಾತನ ಧರ್ಮ.
ಹೇಗೆ ಒಂದು ಹಾರದಲ್ಲಿ ಬೇರೆ ಬೇರೆ ರೀತಿಯಂತಹ ಹೂಗಳಿವೆ, ಒಂದೊಂದು ಹೂವಿನಲ್ಲೂ ಒಂದು ರೂಪ ಇದೆ, ಒಂದು ಪರಿಮಳ ಇದೆ. ಅದೇ ರೀತಿಯಾಗಿ ನಮ್ಮ ಸನಾತನ ಧರ್ಮದ ಪರಂಪರೆಯಲ್ಲಿ ಕಾಶ್ಮೀರದಿಂದ ಕನ್ಯಾಕುಮಾರಿ ತನಕ ಎಲ್ಲ ಕಡೆಯೂ ಬೇರೆ ಬೇರೆ ರೀತಿಯಂತಹ ಸಮಾಜಗಳು, ಬೇರೆ ಬೇರೆ ರೀತಿಯಂತಹ ಸಂಪ್ರದಾಯಗಳು, ಆಚರಣೆಗಳು ಇದೆಲ್ಲ ಇವೆ. ಇದೆಲ್ಲವುದನ್ನೂ ಸಹ ಸೇರಿಸುವಂತಹ ಒಂದು ಸೂತ್ರ ಯಾವುದು ಅಂತಂದರೆ ಅದು ಶಂಕರ ಭಗವತ್ಪಾದಾಚಾರ್ಯರು ತೋರಿಸಿರ್ತಕ್ಕಂತಹ ಒಂದು ಅದ್ವೈತ ಸಿದ್ಧಾಂತ. ಶಂಕರರು ತೋರಿಸಿದ ಆ ಒಂದು ಯಾಕಂತಂದರೆ ಎಷ್ಟು ಹೂಗಳಿದ್ದರೂ ಅದೆಲ್ಲವುದನ್ನು ಸೇರಿಸುವಂತಹ ಒಂದು ಸೂತ್ರ ಇದ್ದರೆ ಮಾತ್ರ ಅದೊಂದು ಹಾರವನ್ನಾಗಿ ನಾವು ತಯಾರು ಮಾಡಿ, ಮಾಲೆಯನ್ನಾಗಿ ತಯಾರು ಮಾಡಿ ಅದನ್ನು ನಾವು ಭಗವಂತನ ಕೊರಳಿಗೆ ಹಾಕಲಿಕ್ಕೆ ಸಾಧ್ಯವಾಗುತ್ತೆ. ಆ ಸೂತ್ರವನ್ನು ನಾವು ತೆಗೆದುಬಿಟ್ರೆ ಆಗ ಎಷ್ಟು ಹೂಗಳಿದ್ದರೂ ಆ ಹೂಗಳೆಲ್ಲ ಕೆಳಗೆ ಉದುರೋಗುತ್ತೆ, ಒಂದೊಂದು ಒಂದೊಂದು ಕಡೆಗೆ ಹೋಗಿ ಬಿದ್ದಿರುತ್ತೆ, ಒಂದು ಇನ್ನೊಂದರ ಜೊತೆಗೆ ಸೇರಲಿಕ್ಕೆ ಸಾಧ್ಯವೇ ಆಗುವುದಿಲ್ಲ. ಒಂದೊಂದು ಹೂವು ಅದರೊಳಗೊಂದು ಪರಿಮಳ ಇದೆ, ಒಂದು ಒಳ್ಳೆಯ ಪರಿಮಳ ಇದೆ, ಅದೆಲ್ಲ ಹೌದು. ಅದೇ ಅದೆಲ್ಲವೂ ಸೇರಿದರೆ ಮಾತ್ರ ಒಂದು ಹೂವಿನ ಹಾರ ತಯಾರಾಗುತ್ತೆ, ಅದನ್ನು ನಾವು ಭಗವಂತನ ಕೊರಳಿಗೆ ಹಾಕಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಅದನ್ನು ಅಂತಹ ಒಂದು ಸೂತ್ರ, ಆದರೆ ಆ ಸೂತ್ರವು ನಮ್ಮ ಕಣ್ಣಿಗೆ ಕಾಣುವುದಿಲ್ಲ, ಹೂಗಳು ಮಾತ್ರ ನಮ್ಮ ಕಣ್ಣಿಗೆ ಕಾಣುತ್ತೆ. ಅದೇ ರೀತಿಯಾಗಿ ಈ ಇಡೀ ಒಂದು ಸಂಪೂರ್ಣವಾದ ಸನಾತನ ಧರ್ಮದ ಪ್ರತಿಯೊಂದು ಪರಂಪರೆ, ಪ್ರತಿಯೊಂದು ಸಂಪ್ರದಾಯ ಎಲ್ಲವುದನ್ನೂ ಸೇರಿಸುವಂತಹ ಒಂದು ಶಕ್ತಿ ಇರುವಂತಹ ಧರ್ಮ ಅಂತಂದರೆ, ಒಂದು ಪರಂಪರೆ ಅಂತಂದರೆ ಅದು ಆ ಅದ್ವೈತ ಪರಂಪರೆ, ಶಂಕರ ಭಗವತ್ಪಾದಾಚಾರ್ಯ ಉಪದೇಶ ಮಾಡಿರ್ತಕ್ಕಂತಹ ಅದ್ವೈತ ಸಿದ್ಧಾಂತ. ಹಾಗಾಗಿ ಅಂತಹ ಶಂಕರರ ಒಂದು ಜಯಂತಿ ಉತ್ಸವ ಇತ್ಯಾದಿಗಳೆಲ್ಲವೂ ಸಹ ವಿಶೇಷವಾಗಿ ಎಲ್ಲ ರೀತಿಯಲ್ಲೂ ಪ್ರತಿಯೊಂದು ಮನೆಯಲ್ಲೂ ಸಹ ಇದು ನಡೆಯಲಿ. ಶಂಕರರ ಒಂದು ತತ್ವಗಳು, ಅವರು ಉಪದೇಶ ಮಾಡಿರ್ತಕ್ಕಂತಹ ವಿಷಯಗಳ ಒಂದು ಅನುಸಂಧಾನ ಪ್ರತಿಯೊಬ್ಬರಿಂದಲೂ ಆಗಲಿ ಮತ್ತು ಅವುಗಳ ಆಚರಣೆಯೂ ಸಹ ಪ್ರತಿಯೊಬ್ಬರ ಜೀವನದಲ್ಲೂ ವಿಶೇಷವಾಗಿ ಆಗಲಿ. ಅದಕ್ಕಾಗಿ ಇದೆಲ್ಲ ಆಗಬೇಕು ಅಂತಂದರೆ ಎಲ್ಲದಕ್ಕಿಂತ ಮೊದಲು ಬೇಕಾದದ್ದು ಐಕಮತ್ಯ. ಯಾವ ಒಂದು ಐಕಮತ್ಯಕ್ಕೋಸ್ಕರ ಶಂಕರ ಭಗವತ್ಪಾದಾಚಾರ್ಯರು ವಿಶೇಷವಾಗಿ ಶ್ರಮಿಸಿದ್ದಾರೋ, ಇಡೀ ಭಾರತದಲ್ಲೆಲ್ಲ ಕಡೆ ಸಂಚಾರ ಮಾಡಿದ್ದಾರೋ, ಅಂತಹ ಒಂದು ಐಕಮತ್ಯವನ್ನು ನಾವು ಸದಾಕಾಲ ಇದೇ ರೀತಿಯಾಗಿ ಕಾಪಾಡಿಕೊಳ್ಳಬೇಕು. ಇವತ್ತು ಈಗ ಹೇಳಿದ ಹಾಗೆ ಇವತ್ತೆಲ್ಲ ಸಮಾಜದವರು ಇಲ್ಲಿದ್ದಾರೆ. ಇದನ್ನೆಲ್ಲ ನೋಡಿದರೆ ನಮಗೆ ಆ ಒಂದು ಹೂವಿನ ಹಾರವೇ ಜ್ಞಾಪಕಕ್ಕೆ ಬರುತ್ತೆ ಅದು. ಆದ್ದರಿಂದ ಅಂತಹ ಒಂದು ಹೂವಿನ ಹಾರವನ್ನು ನೋಡಿದಷ್ಟು, ಭಗವಂತನ ಕೊರಳಿನಲ್ಲಿ ಒಂದು ಒಳ್ಳೆಯ ಹೂವಿನ ಹಾರವನ್ನು ನೋಡಿದಾಗ ಅಂತಹ ದೇವರ ದರ್ಶನ ಮಾಡಿದರೆ ನಮಗೆ ಎಷ್ಟು ಸಂತೋಷ ಆಗುತ್ತೋ ಮನಸ್ಸಿಗೆ, ಅದೇ ರೀತಿಯಾಗಿ ಎಲ್ಲ ಸಮಾಜದವರು ಇಲ್ಲಿ ಸೇರಿರ್ತಕ್ಕಂತಹ ಈ ಒಂದು ಸಂದರ್ಭವನ್ನು ನೋಡಿದರೆ ಅಷ್ಟೇ ಸಂತೋಷ ಮನಸ್ಸಿಗೆ ಆಗ್ತಾ ಇದೆ. ಹಾಗಾಗಿ ಇದೇ ರೀತಿಯಾಗಿ ಈ ಒಂದು ಪರಂಪರೆ ಮುಂದುವರಿಯಲಿ. ನಿಮಗೆಲ್ಲರಿಗೂ ಸಹ ನಮ್ಮ ಒಂದು ಆಶೀರ್ವಾದ ಸದಾಕಾಲ ಇದ್ದೇ ಇರುತ್ತೆ ಎಂಬುದಾಗಿ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಆಶೀರ್ವಾದವನ್ನು ತಿಳಿಸ್ತಾ ಇದ್ದೇವೆ. ಧರ್ಮಾಧಿಕಾರಿಗಳು ಅವರಿಗೂ ಸಹ ಆಶೀರ್ವಾದಗಳನ್ನು ಮಾಡ್ತಿದ್ದೇವೆ. ಮತ್ತು ಇಲ್ಲಿಗೆ ಆಗಮಿಸಿರ್ತಕ್ಕಂತಹ ಎಲ್ಲ ಗಣ್ಯ ವ್ಯಕ್ತಿಗಳು, ಎಲ್ಲ ಪ್ರಮುಖರೂ ಸಹ, ಮತ್ತು ನಾವು ಪ್ರತ್ಯೇಕವಾಗಿ ಹೆಸರುಗಳನ್ನು ಹೇಳ್ತಾ ಇಲ್ಲ, ನಮಗೆ ಅತ್ಯಂತ ಪ್ರೀತಿಪಾತ್ರ ಆಗಿರ್ತಕ್ಕಂತಹ ಎಲ್ಲ ಗಣ್ಯರಿಗೂ ಸಹ ನಾವು ಈ ಸಂದರ್ಭದಲ್ಲಿ ನಮ್ಮ ಆಶೀರ್ವಾದಗಳನ್ನು ತಿಳಿಸುತ್ತಾ ಎಲ್ಲ ಭಕ್ತ ಜನರಿಗೂ ಆಶೀರ್ವಾದಗಳನ್ನು ತಿಳಿಸಿ ಈ ಮಾತುಗಳನ್ನು ಇಲ್ಲಿ ಉಪಸಂಹಾರ ಮಾಡ್ತೇವೆ. ಹರ ನಮಃ ಪಾರ್ವತೀಪತಯೇ, ಹರ ಹರ ಮಹಾದೇವ.